ಸಲಾಡಿಗೆ ಎಲ್ಲ ರೆಡಿ ಇದೆ. ಈಗ ಪಾವನ ಅದನ್ನೆಲ್ಲ ರೆಡಿ ಮಾಡ್ತಾರೆ.
ಮೊದಲಿಗೆ ಕಟ್ ಮಾಡಿರೋ ಬಾಳೆದಿಂಡಿನ ತುಂಡುಗಳನ್ನ ಬೌಲಿಗೆ ಹಾಕ್ತಾಯಿದ್ದೀನಿ. ಬೇಗ ಬೇಗ ಚಾಪ್ ಆಗಿರೋ ಬಾಳೆದಿಂಡುಗಳು, ಅದಕ್ಕೆ ತುರಿದಿರೋ ಕ್ಯಾರೆಟ್, ಆಮೇಲೆ ಕಟ್ ಮಾಡಿರೋ ಬೇಬಿಕಾರ್ನ್, ಕಟ್ ಮಾಡಿರೋ ಟೊಮೆಟೊಸ್ ಆ್ಯಂಡ್ ಸ್ಪ್ರಿಂಗ್ ಆನಿಯನ್ಸ್ ಎಲ್ಲ ಒಟ್ಟಿಗೆ ಹಾಕಿ ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜ, ಚಾಪ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ಕಟ್ ಮಾಡಿ ಎಲ್ಲ ಕಟ್ ಮಾಡಿರೋ ಚಾಪಾಗಿರೋ ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡು ಬಾಳೆದಿಂಡು ಜೊತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಪೆಪ್ಪರ್ ಪೌಡ್ರು, ಬೇಕಂದರೆ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಸ್ವಲ್ಪ ಹಾಕಿ, ಮಕ್ಕಳು ತಿನ್ನಲ್ಲ ಅಂತ ನಾನು ಹಾಕಿಲ್ಲ. ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಮಿಕ್ಸ್ ಮಾಡಿ. ಪ್ರಿಫರ್ ಮಾಡೋರು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ, ಆಪ್ಷನಲ್. ನಾವೆಷ್ಟು ಇದನ್ನು ರಿಚ್ ಮಾಡ್ಕೋತೀವಿ ಅಪ್ ಟು ಅಸ್. ಬಟ್ ಬಾಳೆದಿಂಡು ಆವಾಗವಾಗ ತಿನ್ನಬೇಕು, ತುಂಬ ಹೆಲ್ದಿ ನ್ಯೂಟ್ರಿಷಿಯಸ್ ಬಾಳೆದಿಂಡಿನ salad Ready to eat.
Ready to eat. Yummy salad ready, healthy salad
ಬಾಳೆದಿಂಡಿನ salad
ready to eat.